ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus South Africa third T twenty ಪಂದ್ಯ ಮುಕ್ತಾಯವಾಗಿದೆ. ಇನ್ನು ಪಂದ್ಯ ಗೆಲ್ಲಿಸಿದ ಕ್ಯಾಚ್. ಮೂರನೆಯ ಟಿ ಟ್ವೆಂಟಿ ಪಂದ್ಯ ಗೆದ್ದು ಬೀಗಿತು ಟೀಮ್ ಇಂಡಿಯಾ. ಇದೆಲ್ಲದರ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡುತ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಥರ್ಡ್ ಟಿ ಟ್ವೆಂಟಿ ಪಂದ್ಯ ಏನಪ್ಪ ಅಂದರೆ ಸೆಂಚುರಿನಲ್ಲಿ ನಡೆದಿತ್ತು. ಮೊದಲಿಗೆ ಬ್ಯಾಟ್ ಮಾಡಿದ ಟೀಮ್ ಇಂಡಿಯಾ ಇಪ್ಪತ್ತು ಓವರ್ಗೆ ಆರು ವಿಕೆಟ್ ಕಳೆದುಕೊಂಡು ಇನ್ನೂರ ಹತ್ತೊಂಬತ್ತು ರನ್ ಗಳಿಸಿತು. ಇನ್ನು ಪ್ಲೇಯರ್ ಆಫ್ the match ಯಾರಿಗೆ ಸಿಕ್ತಪ್ಪ ಅಂದರೆ Tilak verma. ಇನ್ನು ಐವತ್ತಾರು ಬಾಲಿಗೆ ಅಜೇಯ ನೂರ ಏಳು ರನ್ ಹೊಡೆದು Century ಬಾರಿಸಿದರು. ಬಟ್ Tilak verma Century ಬಾರಿಸಿದರೆ ಅಭಿಷೇಕ್ ಶರ್ಮಾ ಐವತ್ತು, ಇನ್ನು Hardik pandy ಹದಿನೆಂಟು ರನ್ ಹೊಡೆದರು. ಇನ್ನು ಸೌತ್ ಆಫ್ರಿಕಾ ಪರ ಸಿಮಲಾನೆ ಎರಡು ವಿಕೆಟ್ ಪಡೆದರೆ ಕೇಶವ್ ಮಹಾರಾಜ್ ಎರಡು, Marco yensen ಒಂದು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಇನ್ನೂರ ಇಪ್ಪತ್ತು ರನ್ ಗುರಿ ಪಡೆದಂತಹ ಸೌತ್ ಆಫ್ರಿಕಾ ತಂಡ ಇಪ್ಪತ್ತೋವರಿಗೆ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ಎಂಟು ರನ್ ಗಳಿಸಿತು. India won by eleven runs ಅಂತಲೇ ಹೇಳ್ಬೋದು. ಇನ್ನು ಸೌತ್ ಆಫ್ರಿಕಾ ಪರ Marco yensen ಹದಿನೇಳು ಬಾಲ್ಗೆ ಐವತ್ನಾಲ್ಕು ಹೊಡೆದರೆ ಹೆನ್ರಿಕ್ ಕ್ಲಾಸನ್ ನಲವತ್ತೊಂದು, ಏಡನ್ ಮಾರ್ಕ್ರಮ್ ಇಪ್ಪತ್ತೊಂಬತ್ತು ರನ್ ಹೊಡೆದರು. ಟೀಮ್ ಇಂಡಿಯಾ ಪರ ಅರ್ಷದೀಪ್ ಸಿಂಗ್ ಮೂರು ವಿಕೆಟ್ ಪಡೆದರೆ ವರುಣ್ ಚಕ್ರವರ್ತಿ ಎರಡು, ಅಕ್ಷರ್ ಪಟೇಲ್ ಒಂದು ವಿಕೆಟ್ ಪಡೆದು ಮಿಂಚಿದರು. ಬಟ್ ಈ ಒಂದು ಪಂದ್ಯದಲ್ಲಿ ಏನಪ್ಪ ಅಂದರೆ ಈ ಒಂದು ಕ್ಯಾಚಿಂದ ನಮ್ಮ ಟೀಮ್ ಇಂಡಿಯಾ ಗೆಲ್ತಂತಲೇ ಹೇಳ್ಬೋದು. ಬಟ್ ಇಲ್ಲಿ ಮತ್ತೊಮ್ಮೆ ಏನಪ್ಪ ಅಂದರೆ ಫೈನಲ್ ಪಂದ್ಯ ನೆನಪಾಯಿತು. ಅಂದರೆ Hardik pandy ಸೇಮ್ ಏನಪ್ಪ ಅಂದರೆ ಮಿಲ್ಲರ್ ಅವರನ್ನ ವಿಕೆಟ್ ಪಡೆದು ತಂಡದ ಗೆಲುವಿಗೆ ಕಾರಣನಾದರು. ಅಂದರೆ ಹದಿನೈದು ಪಾಯಿಂಟ್ ನಾಲ್ಕು ಓವರ್ ಆಗಿತ್ತು. ಈ ಒಂದು ಹಂತದಲ್ಲಿ Hardik pandy ಏನಪ್ಪ ಅಂದರೆ ಮಿಲ್ಲರ್ ಅವರಿಗೆ ಬಾಲ್ ಮಾಡಿದರು. ಹೀಗಾಗಿ ಲಾಂಗ್ ಆನ್ ಅತ್ತ ಅಕ್ಷರ್ ಪಟೇಲ್ ಅವರು ಅದ್ಭುತ ಕ್ಯಾಚ್ ಹಿಡಿದು ಟೀಮ್ ಇಂಡಿಯಾ ಗೆಲುವಿಗೆ ಕಾರಣನಾದರು. ಅಂದರೆ ಮಿಲ್ಲರ್ ಹದಿನೆಂಟು ರನ್ ಗಳಿಸಿ ಆಡ್ತಿದ್ರು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಗೆಲುವಿಗೆ ಪ್ರಮುಖ ಕಾರಣ ಅಂತಲೇ ಹೇಳ್ಬೋದು. Thank you.